ಇಸ್ಲಾಮಿನ ಒಂದು ಸಾಂಸ್ಕೃತಿಕ ಕ್ರೀಡೆ ದಫ್ ಸ್ಪರ್ಧೆ. ಬಹುಶಃ ಹಿಂದೆ ಕೂಡ ಜಿ.ಕೆ. ಹಮೀದ್ ಅವರು ವಿವಿಧ ಜಾಗದಲ್ಲಿ ಮತ್ತು ನಾವೆಲ್ಲ ಸೇರಿ ಸುಳ್ಯ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಹಲವು ಪಂದ್ಯ ಸ್ಪರ್ಧೆಯನ್ನು ಮಾಡಿದ್ದೇವೆ. ಬಹುಶಃ ಗ್ರಾಮೀಣ ಪ್ರದೇಶದಲ್ಲಿ ಈಗ ಪುನಃ ಜನರು ಈ ದಫನ್ನು ಹೆಚ್ಚು ಪ್ರೀತಿಸ್ತಕ್ಕಂಥದ್ದು ಮತ್ತು ಅದರ ಜೊತೆಯಲ್ಲಿ ಆ ಒಂದು ದಫ್ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಹಿರಿಯರಿರ್ಬೋದು, ಅವರಿಗೆ ಪ್ರೋತ್ಸಾಹ ಅತ್ಯಂತ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಹಿಂದೆ ಕೂಡ ಸಂಪಾಜೆಯಲ್ಲಿ ಈ ಒಂದು ದಫ್ ಸ್ಪರ್ಧೆಯನ್ನು ಮಾಡಿ ಯಶಸ್ವಿಯಾಗಿದೆ. ಅದೇ ರೀತಿ ಸುಳ್ಯದಲ್ಲಿ ಮತ್ತು ಎಲ್ಲ ಭಾಗದಲ್ಲಿ ಆಗ್ತಾ ಇದೆ. ಬಹುಶಃ ಇದನ್ನು ಒಳ್ಳೆಯ ಪರಿಣಾಮಕಾರಿಯಾಗಿ, ಅತ್ಯಂತ ವ್ಯವಸ್ಥಿತವಾಗಿ ಅವರೆಲ್ಲ ಸಂಘಟಕರೆಲ್ಲ ಸೇರಿ ಬಹಳ ದಿವಸಗಳಿಂದ ಇದರ ಒಂದು ಸಿದ್ಧತೆಗಳನ್ನು ಮಾಡಿ ಈಗಾಗಲೇ ತುಂಬ ತಂಡಗಳು ಬಂದಿದೆ. ಅದರ ಸಂಪೂರ್ಣ ವಿವರವನ್ನು ಜಿ.ಕೆ. ಹಮೀದ್ ಅವರು ನೀಡಲಿಕ್ಕಿದ್ದಾರೆ.
ಮಟ್ಟದ ದಫ್ ಸ್ಪರ್ಧೆಯನ್ನು ನಾವು ಈ ಮೊದಲು ಎರಡು ಬಾರಿ ಕಲ್ಲುಗುಂಡಿ ಹಾಗೂ ಪೇರಡ್ಕದಲ್ಲಿ ಮಾಡಿದ್ದೇವೆ. ಇದು ಮೂರನೇ ಬಾರಿ ನಮ್ಮ ರಾಜ್ಯ ಮಟ್ಟದ ದಫ್ ಸ್ಪರ್ಧೆ ನಡೀತಾ ಇದೆ. ಬಹಳ ರೋಮಾಂಚನಕಾರಿಯಾದಂಥ ಈ ಒಂದು ದಫ್ ಸ್ಪರ್ಧೆ ನಮ್ಮಲ್ಲಿ ನಶಿಸಿ ಹೋಗುತ್ತಿರತಕ್ಕಂಥ ಒಂದು ಕಲೆಯನ್ನು ಪ್ರೋತ್ಸಾಹಿಸತಕ್ಕಂಥ ದೃಷ್ಟಿಯಲ್ಲಿ ನಾವು ದಫ್ ಸ್ಪರ್ಧೆಯನ್ನು ಆಯೋಜಿಸ್ತಾ ಇದ್ದೇವೆ. ಈ ಗ್ರಾಮೀಣ ಭಾಗದಲ್ಲಿ ದಫ್ ಸ್ಪರ್ಧೆಯನ್ನು ಆಯೋಜಿಸುವ ಮೂಲಕ ನಮ್ಮಲ್ಲಿರುವ ಪ್ರತಿಭೆಗಳನ್ನು ಬೆಳಗಿಸ್ತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಈ ರಾಜ್ಯ ಮಟ್ಟದ ದಫ್ ಸ್ಪರ್ಧೆಗೆ ನಮಗೆ ವಿಶೇಷವಾಗಿ ನಾನು ಮೊಹಿಯುದ್ದೀನ್ ರಿಫಾಯಿ ದಫ್ ಅಸೋಸಿಯೇಷನ್ನ ಅಧ್ಯಕ್ಷನಾಗಿದ್ದೇನೆ. ಅಲ್ಲಿ ದಫ್ ಅಸೋಸಿಯೇಷನ್ನ ಅಧ್ಯಕ್ಷನಾಗಿ ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಮೊಹಿಯುದ್ದೀನ್ ರಿಫಾಯಿ ದಫ್ ಅಸೋಸಿಯೇಷನ್ ಹಾಗೂ ತೆಕ್ಕಿಲ್ ಸಮೂಹ ಶಿಕ್ಷಣ ಸಂಸ್ಥೆಗಳು, ಟಿ.ಎಂ. ಶಹೀದ್ರವರ ನೇತೃತ್ವದಲ್ಲಿರತಕ್ಕಂಥ ತೆಕ್ಕಿಲ್ ಸಮೂಹ ಸಂಸ್ಥೆಗಳ ಸಹಕಾರ, ಸಜ್ಜನ ಪ್ರತಿಷ್ಠಾನ ಬೀಜದಕಟ್ಟೆ ಇದರ ಪ್ರೋತ್ಸಾಹ ಹಾಗೂ ಸಹಕಾರ, ಸಿ.ಕೆ. ಲೆಜೆಂಡ್ಸ್ ಕಲ್ಲುಗುಂಡಿ ಇದರ ಪ್ರೋತ್ಸಾಹ ಹಾಗೂ ಸಹಕಾರ, ಅದೇ ರೀತಿ ಸುಳ್ಯದ ಯುವ ಮುಸ್ಲಿಂ ಯೂತ್ ಫೆಡರೇಷನ್ ಸುಳ್ಯ ಇವರ MYF ಇದರ ಸಹಕಾರ, ಈ ಐದು ತಂಡಗಳ ಸಹಕಾರದೊಂದಿಗೆ ಬಹಳ ಅದ್ಭುತವಾಗಿ ಸಂಪಾಜೆಯಲ್ಲಿ ದಫ್ ಸ್ಪರ್ಧೆ ನಡೆಯಲಿಕ್ಕಿದೆ. ಗೂನಡ್ಕದ ಸಜ್ಜನ ಸಮುದಾಯ ಭವನದ ಅಂಗಣದಲ್ಲಿ ನಡೆಯತಕ್ಕಂಥ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸಲಿಕ್ಕೆ ನಮ್ಮ ಸಂಘಟನೆಯ ಎಲ್ಲ ಸದಸ್ಯರು ನಿನ್ನೆ ಕೂಡ ಮೀಟಿಂಗನ್ನು ನಡೆಸಿ ನಿರಂತರ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ರಾಜ್ಯ ಮಟ್ಟದ ದಫ್ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥ ತಂಡದ ಪ್ರಥಮ ಬಹುಮಾನ 25,000, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 10,000, ತಾಲೂಕು ಮಟ್ಟದ ಸ್ಪರ್ಧೆಗೆ 9,999 ಹಾಗೂ ದ್ವಿತೀಯ ಪ್ರೈಸ್ 7,777 ಹಾಗೂ ತೃತೀಯ ಬಹುಮಾನ 5,555 ಹಾಗೂ ಶಾಶ್ವತ ಫಲಕವನ್ನು ನಾವು ನೀಡ್ತಾ ಇದ್ದೇವೆ.
ಎಲ್ಲ ರೀತಿಯಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ, ಕೊಡಗು, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಮೂರು ಜಿಲ್ಲೆಗಳಿಂದ ಈಗಾಗಲೇ 14 ತಂಡಗಳು, ರಾಜ್ಯ ಮಟ್ಟದ ತಂಡಗಳು ಸ್ಪರ್ಧೆಗೆ ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಅದೇ ರೀತಿ ತಾಲೂಕು ಮಟ್ಟದ ಸ್ಪರ್ಧೆಗೆ ಸುಮಾರು ಸ್ಥಳೀಯವಾಗಿರ್ತಕ್ಕಂಥ ಆರು ತಂಡಗಳು ಈಗಾಗಲೇ ತಮ್ಮ ನೋಂದಾವಣೆ ಮಾಡಿದ್ದಾರೆ. ಈ ಒಂದು ಸ್ಪರ್ಧೆಯ ಜೊತೆಯಲ್ಲಿ ಸಾಯಂಕಾಲ 4 ಗಂಟೆಗೆ ಸರಿಯಾಗಿ ವಿನೂತನ ಶೈಲಿಯ ಒಂದು ದಪ್ಪು ಮೆರವಣಿಗೆ ಹಾಗೂ ಬೇರೆ ಬೇರೆ ರೀತಿಯ ಪ್ರದರ್ಶನಗಳನ್ನು ನಾವು ನೀಡ್ತಾ ಇದ್ದೇವೆ. ಈ ಒಂದು ಸುಂದರವಾದ ಕಾರ್ಯಕ್ರಮ ಗೂನಡ್ಕದ ಪೇಟೆಯಲ್ಲಿ ಹಾದು ಬರುವಾಗ ಎಲ್ಲ ಸಾರ್ವಜನಿಕ ಬಂಧುಗಳು, ನಾಗರಿಕರು ಇದನ್ನು ಆಸ್ವಾದಿಸಲಿಕ್ಕೆ ಸಹಕಾರಿಗಳಾಗಬೇಕು ಅಂತ ಗ್ರಾಮೀಣ ಕಲೆ ಇಸ್ಲಾಂ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ದಪ್ಪು ಸ್ಪರ್ಧಾ ಕಾರ್ಯಕ್ರಮದಲ್ಲಿ ರಾಜ್ಯ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷರು ಉಮರ್ ಸರ್ ಬರ್ತಾರೆ. ಅದೇ ರೀತಿ ದಪ್ಪು ಅಸೋಸಿಯೇಷನ್ನ ಜಿಲ್ಲಾ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷರು ಬರ್ತಾರೆ. ಬೇರೆ ಬೇರೆ ಸುಳ್ಯ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ, ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯ ವಿವಿಧ ಗಣ್ಯ ಅತಿಥಿಗಳು ಸಹ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಸಜ್ಜನ ಪ್ರತಿಷ್ಠಾನದ ಅಧ್ಯಕ್ಷರಾದ ಉಮರ್ ಹಾಗೂ ತೆಕ್ಕಿಲ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಟಿ.ಎಂ. ಸಯೀದ್ ರವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸಹ ಇಟ್ಟುಕೊಂಡಿದ್ದೇವೆ. ನಿನ್ನೆ ನಾವು ಅದನ್ನು ತೀರ್ಮಾನ ಮಾಡಿದ್ದೇವೆ. ಹೆಚ್ಚಿನ ಮಾಹಿತಿ, ಇನ್ನೂ ಮೆರವಣಿಗೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕಲಂದರ್ ಎಲಿಮಲೆ ಅವರು ನೀಡ್ತಾರೆ.
ಚೌಕಟ್ಟಿನಡಿಯಲ್ಲಿರ್ತಕ್ಕಂತಹ ಬರೀ ದಫ್ ಕಾರ್ಯಕ್ರಮಗಳು ಮಾತ್ರವಲ್ಲ, ಅದೇ ರೀತಿ ಹಲವಾರು ಅರೇಬಿಕ್ ಡ್ಯಾನ್ಸಸ್ಗಳಿದ್ದಾವೆ, ಅದೇ ರೀತಿ ತಾಲೀಮುಗಳಿದ್ದಾವೆ, ಹಲವು ಹಲವು ವಿಶೇಷ ರೀತಿಯ ಕಾರ್ಯಕ್ರಮಗಳು ನಮ್ಮ ಈ ಇಸ್ಲಾಮಿನ ಚೌಕಟ್ಟಿನಲ್ಲಿದೆ. ಆದ ಕಾರಣ ಈ ಬಾರಿಯ ರಾಜ್ಯ ಮಟ್ಟದ ಈ ಒಂದು ದಫ್ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ನಾವು ಅದನ್ನು ಕೂಡ ಇಲ್ಲಿ ನಿಮ್ಮ ಮುಂದೆ ಎಲ್ಲ ಸಾರ್ವಜನಿಕರಿಗೆ ನೋಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದೀಗಾಗಲೇ ಉಪ್ಪಿನಂಗಡಿಯ ಒಬ್ಬರು ಅನ್ಸಾರಿ, ಅದ್ನಾನ್ ಅನ್ಸಾರಿ ಅನ್ನುವಂಥ ಒಬ್ಬರು ಗುರುಗಳ ಕೈ ಅಡಿಯಲ್ಲಿ ಬೆಳೆದಂತಹ ಮಕ್ಕಳು ಐದು ಆರು ಕಾರ್ಯಕ್ರಮಗಳನ್ನು ಒಂದೇ ತಂಡದಿಂದ ಮಾಡಿ ತೋರಿಸಲಿದ್ದೇವೆ. ಅದೇ ರೀತಿ ಎಲ್ಲ ನಮ್ಮ ರಾಜ್ಯಾದ್ಯಂತ ಇದೊಂದು ಪಸರಿಸಬೇಕು. ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಇಂತಹ ಒಂದು ಸಂಘವನ್ನು, ಇಂತಹ ಒಂದು ತರಬೇತಿಯನ್ನು ನೀಡುವಲ್ಲಿ ನಾವು ಯಶಸ್ವಿ ಆಗಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಈ ನಮ್ಮ ರ್ಯಾಲಿಯಲ್ಲಿ ಅಳವಡಿಸಿಕೊಂಡಿದ್ದೇವೆ. ಅದೇ ರೀತಿ ಎಲ್ಲ ಸುಳ್ಯ ತಾಲೂಕಿನಾದ್ಯಂತ, ಪುತ್ತೂರು ತಾಲೂಕಿನಂತ ಎಲ್ಲರನ್ನು ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ, ವಿಶೇಷವಾಗಿ ಪತ್ರಕರ್ತರು.